Hi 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 friends, hi. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ನನ್ನ ಡೈಲಿ ವ್ಲಾಗನ್ನು ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬನ್ನಿ, ನನ್ನ ದಿನಚರಿ ತುಂಬ ಹಿಂದಿನ ವಿಡಿಯೋಗಳನ್ನು ಇವಾಗ ಎಡಿಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇದು ಬಸವ ಜಯಂತಿ ದಿನದ ವಿಡಿಯೋ ಅಂತಲೇ ಹೇಳ್ಬೋದು. ಇವತ್ತು ಬೆಳಗ್ಗೆನೇ ನನ್ನ ನೆಲ ಎಲ್ಲ ಒರೆಸ್ಬಿಟ್ಟು ಸ್ನಾನ ಎಲ್ಲ ಆಯಿತು. ಇವಾಗ ಪೂಜೆ ಕೂಡ ಆಗಿದೆ. ಸಿಂಪಲಾಗಿ ಬಸವ ಜಯಂತಿ ಅಂದರೆ ಅಕ್ಷಯ ತೃತೀಯ ದಿನದ ಪೂಜೆ ಅಂತಲೇ ಹೇಳ್ಬೋದು. ತುಂಬ ತುಂಬಾ ಸಿಂಪಲ್ಲಾಗಿ ಮಾಡಿದ್ದೀನಿ. ಯಾಕಂದರೆ ಊರಿಗೆ ಹೋಗೋದು ಬರೋದು ಈ ನಡುವೆ ಜಾಸ್ತಿ ಆಗಿದೆ. ಇವತ್ತು ಊರಲ್ಲಿದ್ದೆ, ಹಾಗಾಗಿ ಸಿಂಪಲ್ಲಾಗಿ ಈ ರೀತಿ ಪೂಜೆನ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು. ಹಾಗೆ ಇವತ್ತು ಟಿಫನ್ಗೆ ಪಡ್ಡು ಮಾಡ್ತಾಯಿದ್ದೀನಿ. ಹಸ್ಬೆಂಡಿಗೆ ಇವತ್ತು ರಜೆ ಇಲ್ಲ, ಅವರು ರೆಡಿ ಆಗಿದ್ದಾರೆ. ಚಿಕ್ಕ ಮಗ ಊರಲ್ಲಿದ್ದಾನೆ, ದೊಡ್ಡ ಮಗ, ನಾನು, ಹಸ್ಬೆಂಡ್ ಇವಾಗಿರೋದು. ಹಾಗೆ ಪಾಯಸ ಕೂಡ ಮಾಡಿದ್ದೀನಿ ನೈವೇದ್ಯಕ್ಕೆ. ಪಾಯಸ ಮಾಡಿ ನೈವೇದ್ಯ ಪೂಜೆ ಎಲ್ಲ ಆಯಿತು. ಅಕ್ಷಯ ತೃತೀಯ ಅಂದ್ರೇ ಆ ದಿನ ಎಲ್ಲರೂ ಮನೆಗೆ ಬೆಳ್ಳಿ, ಬಂಗಾರ ಮತ್ತು ಶುಭ ಸಂಕೇತ ತರುವಂಥ ವಸ್ತುಗಳನ್ನು ಮನೆಗೆ ತರ್ತಾರೆ. ಬಟ್ ಈ ಸರಿ ನಾನು ತುಂಬ ಅಂದರೆ ತುಂಬ ಸಿಂಪಲ್ಲಾಗಿಯೇ ಆಚರಣೆ ಮಾಡಿದ್ದೀನಿ ಅಂತ ಹೇಳ್ಬೋದು. ಪ್ರತಿ ವರ್ಷ ಒಂದಿಲ್ಲ ಒಂದು ಏನಾದರೂ ನಾನು ಸಹ ತಗೊಳ್ತಿದ್ದೆ. ಬೆಳ್ಳಿ ಇರ್ಬೋದು, ಬಂಗಾರ, ದೊಡ್ಡ ಪ್ರಮಾಣದಿಲ್ಲ ಅಂದ್ರೂ ಚಿಕ್ಕದಾಗಿ ಏನಾದರೂ ತೊಗೊಂಡು ಬರ್ತಿದ್ದೆ. ಬಟ್ ಈ ಸರಿ ಏನೂ ತಗೊಳ್ಳೋಕ್ಕಾಗಲಿಲ್ಲ, ಹೊರಗೂ ಹೋಗಲಿಲ್ಲ. ಹಾಗಾಗಿ ಈ ವರ್ಷ ಅಕ್ಷಯ ತೃತೀಯ ಈ ರೀತಿ ಇತ್ತು. ಪ್ರತಿ ವರ್ಷ ಅಂತಲ್ಲ, ಅನುಕೂಲ ಆದಾಗ ತಗೊಳ್ತಿರ್ತೀನಿ, ತಗೊಳ್ಳೇಬೇಕು ಅಂತ ಇಲ್ಲ. ಏನೋ ನಮಗೆ ಅನುಕೂಲ ಆದಾಗ ತಗೊಳ್ಳೋದು ಒಳ್ಳೆಯದು. ಹಾಗೆ ಇದು ನೆಕ್ಸ್ಟು ಸಂಡೇ ಫ್ರೆಂಡ್ಸ್. ಸಂಡೇ ನಮ್ಮ ಅಕ್ಕ ಭಾವ ಬಂದಿದ್ದಾರಂತ ಹೇಳಿದ್ನಲ್ವ, ಊರಲ್ಲಿದ್ದರು. ನಮ್ಮ ಮನೆ ದೇವ್ರಿಗೆ ಹೋಗ್ತಾಯಿದ್ವಿ, ನಮ್ಮ ಫ್ಯಾಮಿಲಿ ಮತ್ತು ಅವ್ರ ಫ್ಯಾಮಿಲಿ ಸೇರಿಬಿಟ್ಟು. ಅವ್ರ ಮಗ ಕೂಡ ಬಂದಿದ್ದರು. ಹಾಗಾಗಿ ಎಲ್ಲರೂ ಹೋಗಿ ಬರೋಣ ಅಂದರು. ಬೆಳಗ್ಗೆನೇ ನಾನು ರೊಟ್ಟಿ, ಬುತ್ತಿ, ಚಟ್ನಿ ಎಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ಮಾಡಿ ಇವಾಗ ದೇ ದೇವಸ್ಥಾನಕ್ಕೂ ಬಂದಿದ್ದೀವಿ, ನೋಡ್ಬೋದು ಫ್ರೆಂಡ್ಸ್. ಬೆಳಗ್ಗೆ ಏನು ಜಾಸ್ತಿ ವಿಡಿಯೋ ಮಾಡ್ಕೊಳ್ಳಿಲ್ಲ, ಬಂದ ಮೇಲೆ ನಾನು ಒಂದು ಸ್ವಲ್ಪ ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಅಕ್ಕ ಇವರು, ಹಾಗೆ ನಮ್ಮ ಭಾವ, ನಮ್ಮ ಮನೆಯವರು ಹಣ್ಣು ಕಾಯಿ ತಗೋಬೇಕಲ್ವ, ತಗೊಳ್ತಾಯಿದ್ವು. ನಾವು ಮುಂದೆ ಬಂದು ವೇಟ್ ಮಾಡ್ತಾಯಿದ್ವಿ. ಲಾಸ್ಟ್ ಟೈಮು ತೋರಿಸಿದ್ದೆ ನಮ್ಮ ಮನೆ ದೇವ್ರಿಗೆ ಹೋಗಿದ್ದು. ದೇವರ ಗುಡ್ಡಕ್ಕೆ ಬಂದಿದ್ದೀವಿ. ಇವತ್ತು ಸ್ವಲ್ಪ ರಶ್ ಇತ್ತು ಅಂತಲೇ ಹೇಳ್ಬೋದು, ತುಂಬ ಜನ ಇದ್ದರು.
ನಾವು ಕೂಡ ಅಭಿಷೇಕಕ್ಕೆ ಕೊಟ್ಟಿದ್ವಿ. ಹಾಗಾಗಿ ತುಂಬ ಹೊತ್ತು ಅಂದರೆ ಒಂದು ಅರ್ಧ ಮುಕ್ಕಾಲು ಗಂಟೆ ಕ್ಯೂ ಅಲ್ಲೇ ನಿಂತಿದ್ವಿ. ಆಮೇಲೆ ದೇವರ ದರ್ಶನಕ್ಕೆ ಬಂದ್ವಿ. ದೇವರ ನೇರ ದರ್ಶನ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಮ್ಮ ಮನೆ ದೇವರು ಮಾಲ್ತೇಶ ಪ್ರಸನ್ನ, ಅಂದರೆ ಶಿವನ ಪ್ರತಿರೂಪ ಅಂತಲೇ ಹೇಳ್ಬೋದು ನೋಡಿ. ತುಂಬ ಗಲಾಟೆ ಇತ್ತು. ದೇವಸ್ಥಾನ ಅಂದ್ರೂ ಕೂಡ ಗಲಾಟೆ ಇದ್ದೇ ಇರುತ್ತೆ. ನಾವು ನಮ್ಮ ಮನೆ ದೇವರನ್ನು ನೇರ ದರ್ಶನ ಮಾಡಿದ್ವಿ. ತುಂಬ ಚೆನ್ನಾಗಾಯಿತು ಪೂಜೆ ಎಲ್ಲ. ಅಭಿಷೇಕ ಕೊಟ್ಟಿದ್ವಲ್ಲ, ಹಾಗಾಗಿ ಎಲ್ಲ ಅರ್ಚನೆ ಮಾಡಿ ಪೂಜೆಯನ್ನು ಮಾಡ್ತಾ ಇದ್ದಾರೆ. ನಮ್ಮ ಮನೆ ದೇವರು ಮಾಲ್ತೇಶ ಪ್ರಸನ್ನ, ಅಂದರೆ ಶಿವನ ಪ್ರತಿರೂಪ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ದೇವರಗುಡ್ಡ. ದೇವರ ದರ್ಶನ ಎಲ್ಲ ಆಯಿತು. ಹಾಗೆ ಊಟಕ್ಕೆ ತಗೊಂಡು ಬಂದಿದ್ವಿ ರೊಟ್ಟಿ, ಬುತ್ತಿ, ಚಟ್ನಿ. ಊಟ ಕೂಡ ಮಾಡಿ ಮತ್ತೆ ವಾಪಸ್ಸು ಮನೆಗೆ ಹೋದ್ವಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಇದು ಸಂಡೇ ಮುಗಿದು ಮತ್ತು ಬುಧವಾರದ ದಿನದ ಬ್ಲಾಗ್ ಅಂತಲೇ ಹೇಳ್ಬೋದು. ಬುಧವಾರ ಇವತ್ತು ಹಾಗೆ ಸ್ವಲ್ಪ ಮಾರ್ಕೆಟಿಗೆ ಹೋದ್ವಿ, ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಬರೋಣ ಅಂತ. ಹಾಗೆ ಸ್ವಲ್ಪ ಒಂದು ಅರ್ಧ ಕೆ ಜಿ ಚಿಕನ್ ತಂದಿದ್ವಿ. ಚಿಕನ್ ಸಾಂಬಾರು ಮಾಡಿದ್ದೀವಿ, ನೋಡ್ಬೋದು ಫ್ರೆಂಡ್ಸ್. ಮುದ್ದೆ, ಚಿಕನ್ ಸಾಂಬಾರು, ರೈಸು. ತುಂಬ ದಿನ ಆಗಿತ್ತು ನಾನ್ ವೆಜ್ಜು ತಿಂದೇ ಇರಲಿಲ್ಲ. ಹಾಗಾಗಿ ನನ್ನ ಮಗನೂ ತರೋಣ ಅಂದ. ಇಬ್ಬರು ಹೋಗಿದ್ದೀವಲ್ಲ ಮಾರ್ಕೆಟ್ ಹತ್ರ, ಹಾಗಾಗಿ ಅರ್ಧ ಕೆ ಜಿ ತೊಗೊಂಡು ಬಂದು ಸಾಂಬಾರು ಮಾಡಿ ಊಟ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಓಕೆ, ನನ್ನ ಒಂದು ಚಿಕ್ಕ ವಿಡಿಯೋ ಇದು. ನನ್ನ ಡೈಲಿ ವ್ಲಾಗ್ಗಳನ್ನು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ, ಈ ನನ್ನ ಲೈಫ್ ಸ್ಟೈಲ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you for watching.